ನಾಳೆ ರಿಟೈರ್ಮೆಂಟ್ ಆಗೋದ ನನ್ನ ಮಗಳಿಗೆ ನೌಕರಿ ಹತ್ತು. ಯಾಕಂದ್ರೆ ನಮ್ಮ ಮನ್ತಾನ ನೌಕರಸ್ಥರ ಮನ್ತಾನ, ಗೌರ್ಮೆಂಟ್ ಅನ್ನ ತಿನ್ನು ಋಣ ಅದ್ ನಮ್ಮದು. ಮಗಳ ಲತಾ, ಬಾರವಾ, ಆಫೀಸ್ ಟೈಮ್ ಆಯ್ತು, ಆಫೀಸ್ಗೆ ಹೋಗ್ಬಾ.
ಅಪ್ಪ, ಟೈಮ್ ಅರೇ ಬಾಳ ಆಯ್ತು, ನಾ ಹೋಗಿ ಬರ್ತೀನಿ ನೌಕರಿಗೆ.
ಹ್ಞೂ. ಹಾಂ, ಆ ಲಾವಣಿ ಏನು ಮಾಡತ್ತಾಳ ಮನ್ಯಾಗ?
ಅಕ್ಕಿ ಏನ್ ಮಾಡತ್ತಾಳ ಗೊತ್ತಿಲ್ಲ, ನಾಷ್ಟಾ ಮಾಡಿ ಇಟ್ಟಿನಿ, ಊಟದ್ ಮಾಡ್ರಿ.
ಹಾಂ, ಆಯ್ತು, ಹೋಯ್ ಬಾರವ ನನ್ನ ಬಂಗಾರ ಅಂತಕಿನ.
ಹ್ಮ್ ಹ್ಮ್.
ಏ ಲಾವಣ್ಯ, ಬಾ ಬಾ. ಮತ್ ಸಾಲಿಗೆ ಹೋತಿಲ್ಲ?
ಹಾ ಹೋಗ್ತೀನಪ್ಪ. ಏನ್ ಇವತ್ತೊಂದ್ ದಿವ್ಸ ಸುಟ್ಟಿ ಮಾಡ್ಬೇಕಲ್ಲತ್ತೀನಿ.
ಯಾಕ?
ಯಾಕೋ ಹೊಟ್ಟಿ ಕಡ್ದಂಗ ಅಲ್ಲತ್ತದ.
ಹೊಟ್ಟಿ ಹಂಗೆ ಕಡಿತದ, ಅದೇ ನೆವ ಹೇಳ್ಬೇಡ. ಆಕಿ ಮಗಳ ಹೆಂಗ ಲತಾ ನೌಕರಿ ಮಾಡತ್ತಾಳ, ಹಂಗ ನೌಕರಿ ಮಾಡ್ಬೇಕು ನೋಡು. ಯಾಕಂದ್ರ ಮುಂದ್ ನೌಕರಸ್ಥರ ಮನ್ತಾನ ಐತಿ.
ನಮ್ಮ ಅಪ್ಪ ಏನ್ ಹೇಳಿದ್ರ ಬುದ್ಧಿನೇ ಇಲ್ಲ, ಬರೀ ಸಾಲಿ ಹೋಗತ್ತಾನ, ನಂದ್ ಅರ್ಥನೇ ಮಾಡ್ಕೊಳಲ್ಲ. ಹೋತಿನ್ ತಗೋ ಅಪ್ಪ.
ಆಯ್ತಾಯ್ತು, ಹೋಗಿ ಸಾಲಿಗೆ ಹೋಗು.
ಪ್ರೀತಿಯ ಪರಿವಾಳ ಹೋಯ್ತೇನೋ ಗೆಳೆಯ, ಪ್ರೀತಿಯ ಪರಿವಾಳ ಹೋಯ್ತೇನೋ ಗೆಳೆಯ.
ಏ ಮಗನ, ಯಾವ ಪಾರಿವಾಳ ಮಾತಾಡತ್ತೀನಿ? ಆ ಪಾರಿವಾಳ ನಿಂದಲ್ಲ, <laughs> ನಂದದು ಪಾರಿವಾಳ.
ಕೇಳ್ದೆ ಅವನ ಆಟ.
ಏ ನಾ ಏನ್ ಕೇಳೋ ಮರ, ನಿಮ್ಮಿಬ್ರು ಇವ ಬಂತ ನಿಂತಿತ್ತ, ನೀ ಆ ಕಡೆ ಆಡ್ಕೋತ ಬರ್ತಿ, ಯಾರ್ದ ಕೇಳಿ ಸುಮ್ ಕುಂದ್ರಿ ಕಡೆ.
ಅದಕ್ಕೆ ಬಿಡುದಿಲ್ಲ ನಾ.
ಏ ನೋಡ, ಮೂರು ಮಂದಿ ಬೆನ್ ಹತ್ತಿದೆವು, ಯಾರಿಗ್ ಬೀಳ್ತದ ಬೀಳ್ತದ.
ಹ್ಮ್.
ನನಗಂತೂ ನೌಕರಿ ಮಾಡ್ಲತ್ತಾಳ ಅಂತ ಗೊತ್ತಾಗ್ಯದ. ನಾ ದಿನ ನಿನ್ನೆ ಆಫೀಸ್ಗೆ ಹೋಗಿದ್ನಿ, ಹೋಗಿ ಕೈ ಮುಟ್ಟಿ ಮುಟ್ಟಿ ಬಂದಿನಿ.
ಗೊತ್ತಾಗೈತಿಲ್ಲ ನಿನಗ? ಎದಕ್ ಹೋಗಿದೆ ಆಫೀಸ್ಗೆ? ನೀ ಕೈ ಮುಟ್ಲಾಕ್ ಹೋಗಿದೆ?
ಸುಮ್ ಹೋಗೀನಿ, ಕೆಲಸ ಇಲ್ಲ ಬಗಸಿಲ್ಲ, ಸೀದಾ ಒಳಗೆ ಹೋದ್ನಪ್ಪ.
ಹಾ.
ನನಗೆ ನೋಡ್ಲತ್ತಳು ದೋಸ್ತ, ನೋಡ್ಲತ್ತಳು ನೋಡ್ಲತ್ತಳು ನೋಡ್ಲತ್ತಳು, ನನ್ ಮುಂದೆ ಹೇಳತ್ತೀನಿ, ಬರೇ ನೋಡ್ಲತ್ತಳು.
ಹಾ.
ನಾನು ಕೈ ಕೊಟ್ಟು ಬಂದ್ನಪ್ಪ.
ಹಾ.
ಇದೇ ಕೈ ನೋಡು.
ಏ ಏ, ನಿಮ್ ಸ್ಟೇಟಸ್ ಏನೋ, ನನ್ನ ಸ್ಟೇಟಸ್ ಏನೋ. ದಿನ ಹೋಗ್ ಮುಂದ್ ಮುಂಜಾನೆ ಮತ್ತೆ ಸಾಯಂಕಾಲ ಬಂದ್ ಮುಂದೆ ದಿನ ನೋಡ್ದಾಳ ಈಕಿ.
ಏ ಈಗ ಮೂರು ಮಂದಿ ರೀ ಅದೇ ಹೋದ್ರ.
ಇವ್ನಿಗೆ ಹೆಂಗ್ರೆ ಬಿದ್ದಿರ್ಬೇಕು? ಆಕಿ ಮಾತಾಡಕ್ ಬರಲ್ಲ ಚಂದ ಇವನಿಗೆ.
ಯಾರಿಗೊನಪ್ಪ, ನನಗ ಗೊತ್ತಾಗಲ್ಲಾಗ್ಯದ.
ಏ ಏನ್ ನಾನು ಬಾಣ ಮಾತಾಡತ್ತೀರಿ ನೀವು?
ಹೆಂಗ್ ನೀ?
ಇಲ್ಲ, ನಾವು ಇಟ್ಟು ಬೆಳ್ಳಗದೇವ ಅಂದ್ರು.
ನನ್ನ ಬಳಿ ರೊಕ್ಕ ರೂಪಾಯಿ ಆಸ್ತಿ ಅಂತ ಏನ್ ಕಡಿಮೆ ಐತಿ?
ನನಗೆ ಈಕಿನ್ ಚಿಂತಿಲ್ವ, ಇನ್ನ ಬೇಕು ಬರ್ತಾಳ, ಇನ್ನ ಬೇಕೆ.
ಹಾ,
ಆಕಿನ ಬರೇ ನೋಡಿದ್ರೆ ಹೇಳ್ತೈತಿ ನೋಡ್ ನಂದು ತಲಿ.
ಏನು
ಅಟ್ಟ ಕೆಟ್ಟ ಡೇಂಜರ್ ನನಗ್ ತಲಿ ಹೇಳ್ತೈತಿ ಆಕಿನ್ ನೋಡಿದ್ರೆ ಬರೀ.
ನೋಡು, ಬರೇ ತಲೆ ಎಬಸು, ಮತ್ತ ಕಣ್ಣ ಮೂಗ ಬಾಯಿ ಎಬಸಿ.
ಏಹ್, ನಾ ಆಕಿನ ಬಿಡಂಗಿಲ್ಲ, ನೀವ್ ಏನಾಕ ಹೊಯ್ಕೋತವ್ರಿ ಈಕಿನ್ ತಗೊಂಡ್ ನನಗೆ ಹೇಳಕ್ ಹೋಗ್ಬೇಡ್ರಿ. ನಾ ಅದೇ ಚಿಂತೆ ಸುಮ್ ಗಪ್ಪಾಗಿ ಇಟ್ಟೋತನ ಎದಕ್ ಕೂತೀನಿ ಹೇಳ ನೋಡೋಣ.
ಈಗ ಅದಿಂದು ನೋಡಿ ನಿನ್ ಚಾಲೂ ಆಗ್ಯದ.
ಹೌದ್ ಮರ, ಇಟ್ಟೋತನ ಇವ ತಿಂದ ತಲಿ, ನೀ ಬಂದ್ ನೀಡ್ ತಲಿ ತಿಲಾತಿ, ನಾ ಏನ್ ಮಾತಾಡ್ಲಿ ಅದ್ರ ಹೇಳ ನೋಡೋಣ.
ಏ ನಾ ತಲೆ ತಿಂದಿಲ್ಲಪ್ಪ, ಇದ್ದುದಿದ್ದಂಗ ಹೇಳತ್ತಿನ.
ಹಾ.
ಹ್ಞೂ, ನಡ್ಬಾರ್ಕ್ ಹೋಗದ್ಲ ನೋಡು, ದಿನ ನೋಡ್ತಾಳತ್ನ ಹುಡುಗ ಅಂದೇನ ಕಿವಿ ಗಡ್ಡ ಹೊಳ್ಳತ್ ನಿನಗೆ.
ಏ ನೀವು ಹೋರ್ ಯಾವ್ದು ಹೋರಿ ನೀವು. ಈಗ ನನ್ನ ಪಾರ್ವಳ ಬರೋ ಟೈಮ್ ಐತಿ ಈಗ.
ಏ ಮತ್ ಇದೇ ಹೋಗಿದ್ ಇದು ಯಾರ್ದು ಪಾರಿಬಾಳಿ ಏನ್ ಹುಚ್ಚದಾನ ಇವ?
ಅವನಿಗೆ ಗೊತ್ತೇ ಇಲ್ಲ, ದಿಕ್ಕು ತಪ್ಪದ ಅವನಿಗೆ.
ಈಗ ಡ್ಯೂಟಿ ಮುಗಿತಿ, ಹೊಳೆ ಬರ್ತಾಳೆ ಈಗ.
ಬಾಳಿ ಬರೋದು ಮಾತಾಡತಾನ ಹುಚ್ಚಿಡ್ದದ ಪಕ್ಕ.
ಟೈಮರ್ ಅಲ್ಲಿ ನೋಡೋಣ.
ಆಯ್ತು ಹೋ ನೀ ಈಗ ಹೋಗ, ಅಕ್ಕಿ ಹೋಗ್ಬೇಕು ಬರ್ತಾಳೆ ನಡಿ.
ನಾನು ಹೇಳ, ನಾ ಏನಿಲ್ಲ ದೋಸ್ತ, ಆಫೀಸ್ಗೆ ಹೋಗ್ತೀನಿ.
ಆಫೀಸ್ ಬ್ಯಾಡ್ದವ್ ಆಕಿ ಬರ್ತಾಳ, ನಾವ್ ಇಬ್ರು ಹೋಗೋಣ.
ನಡಿ ನಡಿ.
ಏ ತಮ್ಮ ನೀ ಇಲ್ಲೇ ಕುಂದ್ರ ನೀ, ನಾವ್ ಇಬ್ರು ಹೋಗೋಣ ಬಾಕಿ ಬರ್ತಾಳೆ ಈಗ.
ಯಾರು?
ಆಕಿ ನನ್ನಕ್ಕಿ ಸ್ವಲ್ಪ ಹೆಲ್ಪ್ ಮಾಡು ನನಗಿಟ್ಟ.
ಏ ಬಾ
ಆ ಕಡೆ ಕಣ್ಣು ಹಾಕ್ಲಕ್ ಹೋಗ್ಬೇಡ ಮತ್ತೆ.
ಏ ಹೋಗ ಕಣ್ಣತ್.
ದೋಸ್ತ,
ಮತ್ತಳ್ರೆ.
ನಾ ಅದು ಬಿಡುದಿಲ್ಲ, ನಿನಗಿದು ಬಿಡಿಸಿ ಬಿಡುದಿಲ್ಲ.
ಹ್ಮ್ ಆಯ್ತಾಯ್ತು ನಾ ಮಾಡೋಣ ಬಾ, ನಾವ್ ಇಬ್ರು ಸುಮ್ ಇಲ್ಲೇ ಇಲ್ಲೇ ನಿಂದ್ರ ನೀ.
ಹಾ ಅಟ್ಟ ಮಾಡಾನು.
ನನ್ನಂತ ಹೆಣ್ಣು ಯಾರಿಲ್ಲ. ಹ್ಮ್ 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 ಹ್ಮ್.
ನೋಡು ನಾ ಹೇಳಿಲ್ಲ, ನೋಡ್ ನೋಡ್ ಆಕಿನ ಬರೇ ನೋಡಿದ್ರೆ ನಂದು ಹೇಳ್ತದ ತಿಳಿನಿಲ್ಲ ಆಗಲೇ ನಿನಗ.
ಏನು ಏನ್ ತಲಿ ಹೇಳ್ತಾವು?
ತಲಿ ಓ ತಲಿ ವಾಹ್ ನೋಡು ಹೋಗ ಆಗ ನೋಡು ನೋಡು ಹೆಂಗ ಬೀಸ್ತಾಳ ನೋಡ್. ಹೇಳಿಲ್ಲ ನಿನಗ ಹೆಂಗ್ ಹೆಂಗ್ ಮಾಡ್ತಾಳ ನೋಡು. ಮಾತಾಡ್ಸಿ ಬಿಡೋ ನೀನ್ ಇವತ್ತಿಕಿನ.
ನೀನು ಮರ್ಜಿಯಪ್ಪ, ನಾ ಏನ್ ಹೇಳಲ್ಲ.
ನಿತ್ತಾಳು ಮಾತಾಡ್ಸನ
ನೋಡಪ್ಪ, ನೀ ಏನ್ ಮಾಡ್ತಿ, ನಾ ಯಾಕೆ ನೋಡ.
ಸುಮ್ಮ ಧೈರ್ಯ ಧೈರ್ಯ ಕೊಡ್ತಿಲ್ಲ ನಂಗೆ ನೀ.
ಹಾ
ಹಲೋ ರೀ ಅಕ್ಕಾರ.
ಅಕ್ಕಾರ ಹಾಕ್ಯಾರ ಓಲೆ, ಅಕ್ಕಾರ ಅನ್ಬಾರ್ದು.
ಹಾ
ನಾ ಮಾತಾಡ್ಲೆ?
ಮಾತಾಡ್ಸ್ಲಾ.
ಕೆಮ್ಮತ್ತದೇನ್ರಿ? ಅಲ್ಲ ಅಲ್ಲಿ ಆಸ್ಪತ್ರೆ ಹೋಗ್ಬೇಕಲ್ರಿ.
ಏ ಹಂಗ ಕೆಮ್ಮ ಇಲ್ರಿ, ನೀವು ಹೊಳ್ ನೋಡ್ತೀರೇನಿಲ್ಲ ಅಂತೇಳಿ ಕೆಮ್ಮಿನಿ.
ಹಾ ಹೊಳ್ ನೋಡ್ಬೇಕ್ರಿ ನಿಮಗ? ಹಾ
ಏ ಹಂಗೆ ನೀ ಹಂಗ್ಯಾಕ್ ತಪ್ಪು ತಿಳ್ಕೊತೇವ ಒಮ್ಮೆದೊಮ್ಮೆ?
ಏನು ಗುಮ್ಮಲಾಕಿ ಬರ್ಲತ್ತಾಳ ಕೆಮ್ಮಿದ ಕಾಲಾಗ ನೀ ಏನ್ ಹಿಂಗೆ ಹೆಂಗ ಇದ್ದೀರ?
ನಾ ಕೆಮ್ಮಿನಿ.
ಯಾಕ ಬಾಳ್ ಕೆಮ್ಮ ನಡ್ದದ, ಯಾಕ ಗುಮ್ಲೇನು?
ಏ ಕೆಮ್ಮದ್ ಹೊಯ್ಕೋತ ಹೋಲ್ ಬಿಡ್ರಿ. ನಮ್ ದೋಸ್ತ ನಿಮಗ್ ಮಾಡ್ತೀನಲ್ಲ ಕೊಡ್ತೀರೇನಿಲ್ಲೋ?
ಹಾ
ಏನು ಇಟ್ಟು ಏನ್ ಹಿಂಗೆ ಹೆಂಗೆ ಏನದ?
ಏ ಇದು ನೀ ಲವ್ ಮಾಡ್ಲತ್ತಿದ್ದೇನೆ ಮತ್ತ ಮನಸ್ಸು ಕೊಡ್ಬೇಕಿಲ್ಲ ಅವ್ರು ನಿನಗ?
ಹಾ ಮಾಡಾತೀನಿ. ಈಗ ಕೇಳೋ ಪದ್ಧತಿ ಹಿಂಗದಾವ?
ಹಿಂಗ್ ಕೇಳ್ಬೇಕು ಒಲೆ.
ಕೇಳಿ ಕೇಳಿ ಕೊಡ್ತಾರ ಇಲ್ಲಿ ಕೇಳ.
ಕೊಡ್ತಿರಲ್ಲ ಅವನಿಗೆ? ಪಟ್ನೆ ಹೇಳ್ರಿ, ಕೊಡ್ತೀರಲ್ಲ ಪಟ್ನೆ ಹೇಳ್ರಿ. ನಮ್ಗ್ ಸಿಕ್ಕಾಪಟ್ಟಿ ಕೆಲಸ ಅದಾವ, ಅದ್ರ ನಮ್ ದೊಡ್ಡ ಕೆಲಸ.
ದೊಡ್ಡ ಕೆಲಸ ಇವನು ಒಂದ್ ಕೈ ಹಾಕ್ಯಾನ.
ಹಾ
ನೋಡು, ನೀವ್ ಬೇಡದ್ರ ನಾ ಕೊಡಂಗಿಲ್ಲ. ನನ್ ಮನ್ಸ್ ಯಾರಿಗ ಹತ್ತದ ಅವ್ರಿಗೆ ಕೊಡ್ತೀನಿ ನಾ.
ಏ ಇವನಿಗೆ ಏನಾಗ್ಯದವ ನೋಡು, ಅಮ್ಮ ನಿಂತಾನ ನಿಂತಾನ.
ಅಯ್ಯ, ಇವ ಕಂಬ ನಿಂತಂಗಿರ್ಲಿ ಗುಮ್ಮ ನಿಂತಂಗ ನಿಂದ್ರಲಿ, ಅದ ನನಗೇನು ನನ್ ಮನ್ಸ್ ಒಪ್ತಂದ್ರ ಕೊಟ್ ಬಿಡ್ತೀನಿ. ಕುಡ ವಸ್ತುನೇ ಅದ ರೀ, ಕೊಟ್ಟ ಬಿಡ್ಬೇಕು. ಆದ್ರ ಈ ಕೊಡಂಗಿಲ್ರಿ ನಾ.
ಹಾ
ಹಾ ಅದು ಕುಡ ಟೈಮ್ ಇಲ್ರಿ, ಅವಾಗ ಕೊಡ್ತೀನ್ರಿ ನಾ.
ಇಲ್ಲಿ ಟೈಮ್ ಹೇಳ್ರಿ, ಅವಾಗ ಬರ್ತೇವ ನಾವು.
ಏ ಕಿಸ್ಬಾಯಿ, ಇದಕ್ ಟೈಮ್ ಟೇಬಲ್ ಇರ್ತೇನು?
ಏ ಮತ್ ಯಾವಾಗ್ರೆ ಬಾತಾಳ ಕೇಳ್ರಿ ಕೇಳ ಪಕ್ಕ.
ಇಲ್ಲ ಸುಮ್ಮ ಅಂದಾಜ್ ಎಷ್ಟೊತ್ತಿಗೆ ಬಾತೀರಿ.
ನಾ ಟೈಮ್ ಹೇಳಲ್ಲ, ಟೇಬಲ್.
ಏ ಇದಕ್ ರಾತ್ರಿ ಬಾಳ ಹೋತಾರಿಲ್ಲ.
ಹಾ ಮನಸ್ಸು ಕೊಡ್ಬೇಕಾದ್ರ ರಾತ್ರಿನೇ ಒಂದು ಶಾಂತ ವಾತಾವರಣ ಇರ್ತದ, ಏಕಾಂಗಿಯಾಗಿ ಮಾತಾಡಕ್ ಬರ್ತದ.
ಹಾ ಹಾ
ಅವ್ ಕುಡ್ರಿ, ಅದ ನಡೀತದ. ನೀ ಹೋಗ್ರಿ, 10ಕ್ಕೆ ಬರ್ತಾನ ನೋಡ್ರಿ, 10ಕ್ಕೆ.
ಏಯ್ ಬಾವ, ಹಳ ಬಾವ, ಹಗ್ಲತ್ತಿಲ್ಲ ರಾತ್ರಿ ಇಲ್ಲ, ನನ್ ಮನ್ಸ್ ಯಾವಾಗ ಇರ್ತದ ಅವಾಗ ಕೂಡ ಪ್ರಯತ್ನ ಮಾಡ್ತೀನಿ.
ಹಾ
ನಿಮ್ಮಿಬ್ಬರಿಗೆ ಇನ್ನೊಮ್ಮೆ ಬೇರೆ ಹತ್ರ ಅಂದ್ರ ಮೆಟ್ ಮೆಟ್ಲೆ ಹೊಡಿತೀನಿ.
ದೋಸ್ತ, ಜರ ಭಯ ಸೂಕ್ಷ್ಮಿನ ಇದ್ದಂಗ ಅದಾಳ, ಮೆಟ್ಟ ಚಪ್ಪಲ್ ಅಲ್ಲತ್ತವ.
ಹ್ಮ್ ಹ್ಮ್ ಹ್ಮ್
ಅದು ನೀ ಬಗೆಹರ್ಸ್ಕೋ. ನಮ್ದು ಆಫೀಸ್ ಟೈಮ್ ಆಯ್ತು, ನಮ್ ಸೀಟ್ ಬರ್ತದ ಈಗ, ನಾ ಅಲ್ಲಿ ಹೋಗ್ತೀನಿ.
ಶೀಟ್ ನನಗ್ ಹಿಂಗ ಮಾತಾಡೋಣ ಮತ್ ನಂದ್ ಎದ್ದಂಗ ಅಲತ್ತದ ನೋಡ್ ತಲಿ.
ನೀ ಹಿಂಗ ಮಾತಾಡಿದ್ರೆ ನಾನ್ ಎದ್ದಂಗ ಆತ ನೋಡ, ಮತ್ತೆ ಹೇಳ್ತೀನಿ.
ನೀ ಎಬಸ್ಬೇಡ್ಲಿ ಈಗ ಏನ್ ಒಂದ್ರದಾಗ ಎರಡ್ ಮಾಡ್ತೀವೋ ಏನ ಸುಮ್ ನಾನೇ ಹೋಗ್ಲಿ.
ಹಾ ಯಾಟ್ರಾಗ ನಾ ಖಾಲಿ ಹೊಟ್ಟೆ ಬಿಡುದಲ್ಲ.
ಅಲ್ಲ ಹೇಳದರ ಏನು?
ತಲಿ ಹೇಳುವ, ತಲಿ ತಲಿ.
ನಿಮ್ ಇಬ್ಬರದ್ ಇಟ್ಟಿ ಅಂದ್ರ ನಂದ್ ಎಟ್ಟ ಹೇಳಕ್ಕಿಲ್ಲ ತಲಿ.
ಇದು ಹೇಳತ್ತದ ದೋಸ್ತ, ನಿಮ್ಮಿಬ್ಬರದು ಹೇಳತ್ತದ. ನಿಮ್ಮಿಬ್ಬರು ತಲಿ ದವಾಖಾನಿಗೆ ಹೋದ್ರೆ ಬರೋಬರಿ ಆಗ್ತದ. ಇಬ್ಬರು ದವಾಖಾನಿಗೆ ಹೋರಿ, ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು, ತಿಳಿ ಮಾತಲ್ಲ, ಕರ್ಕೊಂಡ್ ಹೋಗ್ನಿ ದವಾಖಾನಿಗೆ ಹೋರಿ ನೀವು ಹೋರಿ.
ಏ ಬಿಡ, ನಾ ಹೋಗ್ತೀನಿ ಎಲ್ಲ ದವಾಖಾನಿಗೆ ನಾ ಬೇಕಾದ್ರ. ಯಾಕಂದ್ರ ನಮ್ಮ ಅಪ್ಪ ನಿಮ್ ನೋಡ್ದಂದ್ರ ಹರ್ಮರ್ ಹರ್ದಂಗ್ ಹರಿತಾನ, ತಲೆ ಹೋಯ್ತಾರ.
ಏ ಹೋಗ್ಲಿ ಆ ಕಡೆ, ಇಲ್ಲೇ ಚಲೋ, ಇವನ್ ಬಲೆ ಚಲೋ ಅಲ್ಲ.
ಓ ಹಾಕೋರ
ಏ ಹಾಕೋರ್ ಹೋತೇನಿಲ್ಲ ನೀ?
ಇಲ್ಲ, ಒಂದ್ ಮಾತು ಕೇಳ್ರಿ, ಅವ ನಿಮ್ ಮ್ಯಾಗ ಭಾಳ ಇಟ್ಟಾನ ಮನಸ್ಸ.
ಆ ಏನ ಏನ ನಿನ್ನ ಮನಸ್ಸೆಲ್ಲ ಮೂಲೆಗಿಡು, ಇಲ್ಲಂದ್ರ ಮೆಕ್ಕಿಲೆ ಹೊಡಿತೀನಿ ನೋಡ.
ಏನ್ ಲೇ ಮೆಚ್ಚ ಅಂದಳು ಮಚ್ಚ ಅಂದಳು ನಿನಗಕಿ?
ನಿನಗ್ ಮೆಚ್ಚಿ ಮೆಚ್ಚಿ ಬರ್ತಾಳತ್ ನಿನಗ.
ಇನ್ನ ಇವನೇ ಚಲೋ ಲೇಪ, ಸುಮ್ ಹೋಗ್ ಬಿಡ ಒಂದೇ ಹಚ್ಚಿ.
ಅವಂದು ಹೊಟ್ಟೆ ತಲೆ ಹಾಕೊಳಕ್ ಹೋಗ್ಬೇಡ ನೀ. ಅವ ಇವ್ ಸಣ್ಣ ನೋಡಲ್ಲ, ಬರೀ ದೊಡ್ಡ ನೌಕರಿ ಇಂಥವ್ ನೋಡತ್ತಾನ.
ಹ್ಮ್ ಹ್ಮ್ ಈಗ ನಿಂದೊಂದ್ ಬರ್ಲತ್ತದತಿ, ಹೋಗೋನೇನ ಆ ಕಡೆ ನಾವು ಅದ್ರ ಟೈಮ್ ನೋಡೋಣ ನೋಡೋಣ.
ನಡಿ ಹೋಗೋಣ. ನೀ ಅಲ್ಲಿ ಬರ್ಲಾಕ್ ಹೋಗ್ಬೇಡ ದೋಸ್ತ.
ಹ್ಮ್
ನೀ ಅಲ್ಲಿ ಏರ್ ಕರ್ತಾ ಬಂದಿ ನಿನಗಿನ್ನ ಮಚ್ಚೇರಿ ಅಂದಳ, ನನಗ್ ಪಚ್ಚಾಗಿ ಹೊಡಿತಾಳ.
ಹ್ಮ್ ಹ್ಮ್ ನಾ ಬರ್ತೀನಿ ನಡಿ, ನನಗ್ ನೀ ಹೆಲ್ಪ್ ಮಾಡಿ ಅಂದ್ರ ನಾನು ನೋಡ್ಬೇಕಲ್ಲ ನಿಂದ ಹೆಂಗ್ ಐತಿ ಮನಸ್ಸು ಏನೋ ನೋಡ್ತೀನಿ ನಾನು ನಡಿ.
ಏ ಬೇಡ, ನಾ ಹೋಗ್ತೀನಿ.
ಬೇಡ ಬೇಡ, ನಾ ಬರ್ತೀನಿ ನಡಿಯೋ.
ಹಾ ದೋಸ್ತ ನಡೀತಾನು, ನೀ ಇಲ್ಲೇ ಕುಂದ್ರ ಬರ್ತಿರ್ಬೇಕು ನಿಮ್ಮ ಹಕ್ಕಿಗ. ಹಾ ನಿಮ್ ಪಾರಿವಾಳ ಬರ್ತದ.
ಅವನ್ ಬರೋಟಿಗೆ ನಾವೇ ಮೊದಲು ಆಗ ಹೋಗೋಣ ನಡಿ ಅಲ್ಲಿ.
ಹಾ ನೀ ಸುಮ್ಮನೆ ಅಂದ್ರ.
ಹ್ಮ್ ಹ್ಮ್
ಮೇಡಮ್ ಅವ್ರ ನಿನ್ನೆ ಕೊಟ್ಟಿದ್ದಲ್ರಿ ನಿಮ್ ಕೈಯಾಗ ಫೈಲ್ ರೀ.
ಏನ ಫೈಲ್ ಕೊಟ್ಟಿದಿ?
ನಿನ್ನೆ ಮಧ್ಯಾಹ್ನ ಬಂದಿದ್ದಲ್ರಿ, ಅದು ಮಾಡಿದ್ರಿ,
ಹಾ, ಏನ್ ಮಾಡ್ಬೇಕ?
ಸಹಿ ಮಾಡೋದಿತ್ತಲ್ರಿ.
ಈಗೆಲ್ ಮಾಡ್ತಿ ಸೈ, ನಾಳೆಗ್ ಬಾ.
ಏ ಮಾತಾಡಲ್ಲ, ಹಂಗ್ಯಾಕ್ ಓಡಂಟ್ರಿ?
ನಾಳೆ ಕೊಡೋಲಿ, ಮನಿಗ್ ಹೊಂಟಿನಿ.
ಮನಿಗ್ ಹೋಗಲ್ರಕ್ಕ, ನಂದ್ ಜರ ಬಗೆ ಹರಿಸಿರ್ಲ
ನಿನ್ ಬಗೆ ಹರಸ್ತೀನೋ, ನಾಳೆ ಬಾ, ಸಹಿ ಮಾಡಿ ಇಟ್ಟಿರ್ತೀನಿ ಒಯ್.
ನೋಡೋಲೆ, ನಂದು ಬಗೆ ಹರಿಸ್ತಾಳ ನೋಡೋಲೆ.
ಏ ಹಂಗ್ಯಾಕ್ ಮಾಡತ್ತೀವೋ?
ಇದು ಹೇಳಿದಾನ
ದೂರ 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 ಇರು,
ದೂರ ಅದ ನಂದು ಮಾಡ್ತಿರ್ಲ.
ಹಾ, ಸಹಿ ಮಾಡಿ ಇಟ್ಟಿರ್ತೀನಿ, ನಾಳೆ ಬಂದ್ ಒಯ್.
ಸಹಿ ಅಲ್ರಿ, ಮತ್ತ ಇದು ಒಂದು ಅದ್ರಾಗ ಒಂದ್ ಇದು ಇಟ್ಟಿದ್ನಲ್ರಿ ಹಾಳಿ.
ಹಾ,
ಏ ಸೀದಾ ಹೇಳು, ಲವ್ ಮಾಡತನತ್ ನೋಡ್ರಿ ಮನವ.
ಹಾ ಹ್ಞೂ ರೀ.
ನೀನ್ ನನಗ್ ಲವ್ ಮಾಡತಿ?
ಏ ಕೇಳ್ರಿ, ನೀವು ಸುಳ್ಳು ಹೇಳಿದ್ರ ನಿಮ್ ನೆತ್ತಿ ಮುಟ್ಟಿ ಹೇಳ್ತೀನಿ.
ಏ ಮಾಡತನತ್ ಹೇಳ್ಯಾನ್ರಿ ನನಗ, ನಿಮಗ್ ಮಾಡತನತ್ ಹೇಳ್ಯಾನ್ರಿ ನನಗ.
ಏ
ಹಾ
ನಿನ್ ಮುಖ ಏನ್ ನನಗ್ ಲವ್ ಮಾಡತನತ್ತ?
ಬಾಳ 3 ತಿಂಗಳೈತಿ ಈಗ ಹೇಳತ್ ನನಗ.
ನೀವೇನ್ ದಿನ ಹೋಗ್ತಿರ್ಲ, ನಿಮ್ಗೇನ್ ನೋಡ್ತೀನಿ, ಹಳೆ ಬರ್ತಿರ್ಲ, ನಿಮ್ ಆಫೀಸ್ಗೆ ಎದ್ರ ಸಲುವಾಗಿ ಬಂದೇನ್ರ?
ಹಾ ಹಾ, ಏ ನಿನ್ ಬುದ್ಧರ ಐತಿಲ್ಲೋ, ಒಕ್ಕಾಟಿದ್ ಮಾರ್ಯಾವನೆ.
ಮೊನ್ನೆ ಒಂದ್ ಏನೋ ಹಿಂಗ್ ಕೈ ಹಿಡಿದಿರತ್ಲ ಇಲ್ಲಿಂದ ಎಲ್ಲಿ.
ನಾ ಇವನ್ ಕೈ ಹಿಡ್ದಿನತ್ತ?
ಹ್ಮ್
ಹಿಂಗ್ ಜರ ಹಿಡ್ಲಿಲ್ರಿ ನೀವು?
ನಿನಗ್ ನಾ ಹಿಡ್ದೆ?
ಹ್ಞೂ ರೀ.
ನೀ ಕೈಯಾರ ತೊಳ್ಕೊಂಡೆ ಇಲ್ಲ?
ಏ ನಾ ಇನ್ನ ನೀವೇನ್ ಕೈ ಹಿಡ್ದಿರ್ಲ, ಹೊಟ್ಟೆ ಅದಕ್ಕೆ ಸಾಬಾನ ತೊಳೆದ್ ಹೋಯ್ತಂದ್ರ ಅದು.
ಹಾ, ಛೀ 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 ಛೀ. ಏ ಫರ್ಕಿ ಫರ್ಕಿಗಳಾರ ಇಬ್ರು, ಬುದ್ಧರ ಐತಿಲ್ಲ ನಿಮಗ?
ಚೀ ಚೀ ಏ ಏನು ನನಗ ನಾ ಲವ್ ಮಾಡತ್ತೀನಿ ನಿನಗೇನೇನ ಹುಚ್ಚ ಶಾಣೆ ಇದೀನಿ.
ನೀ ಅಂತ ಶಾಣೆ ಇದೇನು ಹುಚ್ಚದಿ? ಎಂತ ಜೋಡಿ ತಿರ್ಗಾಡತಿ ಗೊತ್ತಾಗಲ್ಲ, ಲಪಟ ಜೋಡಿ ಲಪಟ.
ಏ ಹೋಗೋ ನಡಿ, ನಿನ್ ಜೋಡಿ ತಿರ್ಗಾಡ್ತೀನಿ ನಾ.
ಏ ಹೋಗ
ಮತ್ತೆ ಹೆಂಗ್ ಮಾತಾಡತಿ? ಏ ಬಾಯಿ ಏನಕ್ಕೆ?
ನಿನ್ ತಲೆ
ಏನವ ನೌಕರಿ ಮಾಡ್ತೇನೆ ದೊಡ್ಡ ಇದು ಅದ ಎನ್ನಿ ಲವ್ ಮಾಡ್ಲತ್ತೀನಿ ಕೇಳತ್ತೀನಿಲ್ಲ ಕಡ ಮಾಡಿ
ಏನ ನನ್ ಪೇಮೆಂಟ್ ಅಟ್ಟಿ ತಗೋತಿದ್ದೇನ?
ಕಟ್ಟದವ
1 ಲಕ್ಷ ಪೇಮೆಂಟ್ ತಗೋತೀನಿ ನಾ, 1 ಲಕ್ಷ. ಹೋಗ ಚಿಪ್ಪಾಟಿ.
1 ಲಕ್ಷ ಆತ. ನಿನ್ನ ಎಷ್ಟಾಯ್ತು ಖರ್ಚು ನಮ್ದು?
ಏಟಾಯ್ತು? ಮೂರುವರೆ ಮೂರುವರೆ.
ಎಷ್ಟಾಯ್ತ? 3,200.
300 ಆತ.
ಹಾ
ಹುಚ್ಚಿ
ಜಾಗದ ಮ್ಯಾಗ ಜಾಗದ ಮ್ಯಾಗ ಅವು ಇಸ್ಪೇಟದಾಗ ಹೋದು ಹೇಳೆ
ಲಕ್ಷ ಅನಬೇಡ ಒಟ್ಟ.
ಲಕ್ಷ ಅಂದ್ರೆ ಬೈದಾಳತೆ.
ಏನೋ ಸುಮ್ಮನೆ
35,000 ಟೇಬಲ್ ಮ್ಯಾಗ ಬಿಲ್.
ಏ ಫರ್ಕಿಗಳಾರ, ಮೊದ್ಲ ಚಂದಲೆ ಅರ್ಬಿ ಹಾಕೋದ್ ಕಲೀರ್ ನೀಟಾಗಿ.
ನೀವು ಚಂದಿಲ್ಲ
ಏನ ನೀ ನನಗ್ ಲವ್ ಮಾಡ್ಬೇಕಾ?
ಈಗ ನೀನ್
ಇವ್ ಚಂದ ಇಲ್ಲ ಅರ್ವಿ ನಿನ್ನೂ ತಾ ನನ್ ಕಳಸ್.
ಛೀ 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 ಛೀ.
ತಗೋ, ಇವು ಮನ್ಸಿಗಿಲ್ಲ ತಾ ನೀನು ನೀನು ಹಾಕೋತ
ಏ ಮತ್ತ ಕಾಲನ್ ಕೈಯಾಗೆ ಬರ್ತಾವ ಪರ್ಕಿ.
ನೋಡು ಮತ್ ಹೆಂಗಾತ.
ಬುದ್ಧರ ಐತಿಲ್ಲ ನಿನಗ್ ಜರಾರೇ?
ಏ ಏನವ ಮಾಡ್ತೀನಿ ನೀ ನನಗ ಲವ್ವ?
ಏನ್ ಮಾಡ್ಬೇಕು? ಹಾ ನಿನ್ನಂತವ್ರ ನಮ್ಮ ಮನಿ ಗೇಟ್ ಕಾಯ್ತಾರ, ಗೇಟ್.
ನಡಿ ಗೇಟೆಗೆ ಆಯ್ತು ನಿನ್ನ ಬಾ ಹೋಗೋಣ ಬಾ.
ಛೀ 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 ಮುಟ್ಬೇಡ.
ಏ ಗೇಟ ಬಾಯ್.
ನೀ ಏನ್ ಹೇಳು, ನಾನು ಸಪೋರ್ಟ್ ಮಾಡಿಲ್ಲ.
ಏ ನಿನ್ನ ಬಾಯಾಗ ಮೊಳಕಾಲೆ ಮತ್ ಹೇಳ್ತೀನಿ ನೀನು ಲವ್ ಮಾಡ್ತಿಲ್ಲ ಹೇಳುವ ಅವನಿಗೆ ಸುಮ್ಮನೆ.
ಏ ಲವ್ ಮಾಡೋದಿಲ್ಲ ನಾ ಪರ್ಕಿ, ದೂರ್ ಸರಿ ನೀನು.
ಏನ್ ಮಾಡಂಗಿಲ್ಲ ನೀ ಲವ್ ಮಾಡ್ಲಿಕ್ಕಂದ್ರ ಬಿಡು.
ಲವ್ ಮಾಡ್ಲಿಕ್ ಬಿಡೋಳಕು ಪ್ರೀತಿರೇ ಮಾಡ್ತಾಳ ನನಗ.
ಏ ಎರಡು ಒಂದೇ ಲೇವ, ಎರಡು ಒಂದೇ ಅವ.
ಎರಡು ಒಂದೇ.
ಹೆಂಗ್ ಮಾಡಕ್ ಈಗ ಹೇಳ.
ಎರಡ್ ಅಕ್ಷರ ಕಲ್ತೀರಿಲ್ಲ ನೀವು?
ಏ ABCD ತನ ಬರ್ತಾವ ನನಗ.
ABCD ನಮ್ಮ ಮನ್ಯಾಗ ನಾಯಿ ಓದ್ತೈತಿ ABCD sound ಬರಾತೈತಿಲ್ಲ?
ಹೌದು, ನಿಮ್ ಮನ್ಯಾಗ ನಾಯಿನೂ ಸಾಲಿ ಕಲ್ತಾವ ನಿಮ್ ಹಿಡ್ದ.
ಹಾ ಹಾ
ಅಂದ್ರ ನಾಯಿಗೆ ಇವ್ರಿಗೆ ವ್ಯತ್ಯಾಸ ಏನು ಇಲ್ಲ ಲೇ.
ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ.
ನೀವ್ ಬಾ ಮಾತಾಡತ್ರಿ ಮತ್ತ ನಮ್ಮ ಅಪ್ಪನ್ ಕರ್ಕೊಂಡ್ ಬಂದ ನಿಮ್ ಪ್ಯಾಂಟ್ ಬಿಚ್ಚ ಹೊಡಿಲಕ ಹಚ್ತೀನಿ ಮತ್ತ.
ಪ್ಯಾಂಟು ಕಳಿ ಅಂದೇನು ಮತ್ತೆ?
ಕಳಿಲೆ ಪ್ಯಾಂಟ್ ಕಳಿಲೆ.
ಏ ಕಳ್ದೇ ಬಿಡ್ತೀನಿ.
ಏ ಏನ್ ಹುಚ್ಚದನ್ರಿ ಮಾ?
ಏ ಬಾಯ್ ಬಾಳ್ ತಿರ್ಸಟ್ಟ ಒಟ್ಟ ಕಿಮ್ಮತ್ ಹೋಗ್ಬಾರ್ದು, ಹೇಳಿದ ಕೆಲಸ ಮಾಡ್ತಾನ ಬರೀ ಅವ.
ಹಾ ಹಾ ಹಾ
ಮಾನ್ಯ ಬಸ್ ಸ್ಟ್ಯಾಂಡ್ದಾಗ ಒಬ್ಬಾಕಿಗೆ ಪಡ ಪಡ ಹೊಡೆದಾನ, ಬಾಳ್ ಸಿಟ್ಟಿನ ಅದಾನ ಸುಮ್ಮ ಹ್ಞೂ ಅನ್ನ.
ಪಡ ಪಡ ಹೊಡ್ದನ?
ಹಾ ನಿಂದ್ರಿಸಿ ಗಾಡಿಗೆ ಹಚ್ಚಿ ಹೊಡೆದ್ರ ಸೌಂಡ್ ಪಾಟ್ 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 ಬರ್ತೈತಿ ನೋಡು, ಆ ಲೆವೆಲ್ ಕೊಡ್ದಾನ.
ಯಾಕ ಆಕಿ ಯಾಕ ಹೊಡ್ದನ್ ಪಡ ಪಡ? ಹಾ ಇವ ಹೊಡಿತಾನ ಸುಮ್ಮನೆ ನಿಂತಳ ಆಕಿ?
ಆಕ್ಯಾಕ ಸುಮ್ ನಿಂದಿರ್ತಾಳ ಹುಚ್ಚಿ.
ಹಾ
ಇವನು ತಳಗ್ ಕೆಡಿ, ಇವನು ಬಾಯಾಗಿಟ್ಟು ಹೋದಳಕಿ ನಾಲ್ಕು ಮಂದಿ ನೋಡಂಗ.
ಏನ ಚಪ್ಪಲ್ ಇಟ್ಟ ಬಿಟ್ಟಳ?
ಚಪ್ಪಲ ಇಟ್ರು ಅಂಜಲಿಲ್ಲ ಮಗ ಮತ್ತ.
ಹೇಳು ಅಲ್ಲೇ ನಾನು ಇನ್ನೊಂದ್ ಸ್ವಲ್ಪ ಹೇಳು.
ಏ ಹೋಗ ಒಲೆ, ಯಾರಾದ್ರೂ ಹಿಂಗ್ ಮಾಡಿ ಚಪ್ಪಲಿ ಹೊಡ್ಸಿನಿ.
ಈಗ ಹೆಂಗ್ ಕೇಳು, ಲವ್ ಮಾಡ್ತಾಳ ಪ್ರೀತಿ ಮಾಡ್ತಾಳ ಎರಡು ಕೂಡೊಳಗ ಅಂತ ಹೇಳತ್ತ.
ಏನ ಏನು ಮಾಡೋದಿಲ್ಲ.
ಅವನ್ ಬಿಡ್ರಿ, ನನಗ್ರೆ ಮಾಡ್ರಿ ಮತ್ತ.
ನಿನಗೇನ್ ಮಾಡ್ಲಾ?
ಏನ್ ನಾಚಿಕೆಟ್ಟಿಗೆದಾಳ ಲೇಕೆ.
ಏ ಏನ ಖಬರ, ನೀ ಏನ್ ಹಚ್ಕಟ್ಟಿದ್ದೀರಿ?
ಏ ಸರಿ ಅದೇ ಈಗ ಏನ್ ಮಾಡಕ್ಕಿಲ್ ನೀ ಮಾಡಕ್ಕಿಲ್ಲಿ ನಡಿ ಒಲೆ ಹೊಡಿತಾಳ ನಡಿ ಒಲೆ.
ಫರ್ಕಿಗಳಾರ ಫರ್ಕಿ ಚಿಪ್ಪಾಟಿಗಳ, ನನ್ ಚಪ್ಪಲ್ ಅಟ್ ಕಿಮ್ಮತ್ತಿಲ್ಲ, ನನಗ್ ಲವ್ ಮಾಡ್ತಾವತ್. ನಮ್ ಮನಿ ಕಡೆ ಬರ್ರಿ, ನಿಮ್ ಕಾಲೇ ಮುರ್ಲಾಕ ಹಚ್ತೀನಿ ನಮ್ಮ ಅಪ್ಪ ಹೇಳಿ.
ಅಯ್ಯಪ್ಪ ದಮ್ ಭಾಳ ಹತ್ತತ್ಲೆ.
ಒಬ್ಬ ಕೂತಿರ್ತಾನ ಅವ್ನ್ ಜಲ್ ಅವ್ನ ಬಳಿ ಹೋಗೋಣ ಸ್ವಲ್ಪ.
ಅದು ಆಯ್ತು ಬಿಡು, ಅದು ಅವ್ನ್ ಬಿಡು ಲೇ, ಹುಚ್ಚದನ ಅವ್ನ್ ಮೇಂಟೈನ್ ಮಾಡಕ್ ಆಯ್ತು ಖರೆ. ಸಾಕಾಯ್ತ್ಲಿ, ಎಷ್ಟು ಮಂದಿ ಕಡೆ ಚಪ್ಪಲ್ ಹೊಡೆದು ಹೊಡ್ಸ್ಕೋದ್ಲಿ.
ಈಗ ಏನ್ರಿ ಮಾಡೋನು?
ಈಗ
ಒಂದು ಬೀಳೋಲಾಗ್ಯಾವ, ಹೆಂಗ್ ಮಾಡೋದು ಮತ್ತ?
ಹೆಂಗ್ ಏನ್ ಮಾಡೋದು?
ಬಾ ಅಲ್ಲಿ ಕೂತು ವಿಚಾರ ಮಾಡೋಣ ಬಾ.
ಅವನ್ ಮುಂದೆ ವಿಚಾರ ಮಾಡೋಂತಿ.
ನಾವ್ ಬ್ಯಾರನೆ ಮಾತಾಡೋಣ ಅಲ್ಲಿ.
ಆಯ್ತು ಬಾ.
ಜಿಟ್ಟಾಗಳು, ಹಳೆ ಜಿಟ್ಟಾಗಳು ಕೆಲಸ ಇಲ್ಲ ಮಾಡಾಕೇನು ಕಾಡ್ಸ್ಕೋತ್ ನಿಂತ್ ಬಿಡ್ತಾವ ನಾಯಿಗತ್ಲೆ ರೋಡ್ ಮ್ಯಾಗ. ಯಪ್ಪ
ಏನು ಮಗಳ ಬಂದಿ?
ಬಂದೇನ್ ಬಾರ್ ಪಪ್ಪ.
ಯಾಕೆ ಏನಾಯ್ತು ಹೇಳ.
ನಾಪ ಹೇಳಾತೀನಿ ಈಗ.
ಹಾ.
ಅವ್ ಎರಡ್ ಅದಾವ ನೋಡ ಅವ್ ಜಿಟ್ಟಿಗಳ.
ಎಲ್ಲಾರು ಮಕ್ಕಳವ್ರು?
ಎಲ್ಲಾರತ್ ನನ್ಗ್ ಗೊತ್ತಿಲ್ಲ ಪಪ್ಪ.
ಹಾ.
ಇಬ್ರ ಅದಾರ ಲಪಟ್ಗಳ. 4 ದಿನ ಆಯ್ತ, ದಿನ ಹೋಗಾಕ ಕಾಡಿಸ್ತಾರ, ಬರಾಕ ಕಾಡಿಸ್ತಾರ.
ಹಾ.
ಜಾಸ್ತಿ ಏನಾರ ಹೇಳಕ್ ಹೋದ್ರ ಅರ್ಬಿ ಕಳದ್ ಕಳದ್ ಹೋಗಿಲತ್ತಾರ. ನನಗಾರ ಫುಲ್ ಟೆನ್ಷನ್ ಆಗ್ಬಿಟ್ಟೈತ್ ಪಪ್ಪ. ಏನ್ ಆಫೀಸ್ ಕಡೆ ನೋಡ್ಲೋ, ಏನ್ ಆ ಲಪಟ್ಗಳ ಕಡೆ ನೋಡ್ಲೋ. ಆ ಜಿಟ್ಟಾಗಳಿಗೆ ಏನ್ ಮಾಡ್ತಿ ಮಾಡ್ನಿ, ಒಟ್ ತಾಕೀತ್ ಮಾಡ. ಅವ್ರಿಬ್ರು ಕಾಲಿ ಮುರಿಬೇಕ್ ನೋಡ್ನಿ.
ಅದು ಹೋಗ್ಲಿ ಬಿಡಲತ್ತ, ಅರ್ಬಿ ಯಾರು ಕಳಿಲತ್ತೀರ ಅವ್ರು?
ಅವ್ರನ್ನೇ ಕಳಿಲತ್ತಾರ ಅರ್ಬಿ, ಕಳದ್ ಕಳದ್ ಹೋಗಿಲತ್ತಾರ.
ಏನ್ ಯಾಕೆ ಹುಚ್ಚಿಗೆ ಚಿಡ್ದ ಏನ್ ಮಕ್ಕಳಿಗೆ ಅವ್ರಿಗೆ?
ಹುಚ್ಚಿನಾಯಿನೇ ಕಡ್ದಿರ್ಬೇಕ ಅವ್ರಿಗ್ ಬರಾಬರಿ.
ಆ ಲವಾಡೇನು ಹಿಂಗೆ ಹೇಳಿ ಅದು ನೋಡ್ತೀನಿ, ವಿಚಾರ ಮಾಡ್ತೀನಿ ಅತ್ತ, ನೀ ಹೋರಿ ಅನ್ಕತ್ತಾನ.
ಅಗ್ಯೂ ಕಾಡಿಸ್ಲತ್ತಾರ ತಮ್ಮ ಮಕ್ಕಳು.
ಕಾಡ್ಸ್ಲತ್ತಾರ ಯಾರ ಮಕ್ಕಳು.
ಅವ್ರಿಗ್ ನೋಡಪ್ಪ ಯಾರದಾರ ನೋಡ್.
ಆಯ್ತಾಯ್ತ.
ಈ ಮಕ್ಕಳದು ಭಾಳ ಆಗೈತಿ ಇವ್ರದು. ನಂದು ಕೆಲಸ ಅಂತೂ ಹದಗೆಡ್ಸ್ಯಾರ. ಈ ಮಕ್ಕಳಿಗೆ ಒದಸೇಬೇಕು ಈಗ. ಆ ಪಾರಿವಾಳದ ಅಪ್ಪನ ಬಲ್ಲೆ ಹೋಗ್ತೀನಿ, ಇವ್ರಿಗೆ ಏನು ಮಾಡೋದು ಆ ಮಕ್ಕಳಿಗೆ ಬರೋಬ್ಬರಿ ಮಾಡಿಸ್ತೀನಿ ಇವ್ರಿಗೆ. ನಮಸ್ಕಾರ ರೀ ಸೌಕರ.
ಬರ್ಪಾ, ಏನ್ ನಡ್ದೈತಿ? ಆರಾಮಿಲ್ಲ?
ಹಾ, ಏನ್ ಹಿಂಗ್ ಕೂತಿರ್ಲ?
ಸುಮ್ ಕೂತೀನಿ ತಾಂಡಗ. ಮತ್ತ ಆರಾಮದಿಯಲ್ಲ?
ಹಿಂಗಾಗಿ ಆರಾಮ್ರಿ ಸೌಕರ.
ಹಾ, ಹೇಳ ಮತ್ತೇನ್ ಸಮಾಚಾರ?
ಸಮಾಚಾರ ಅನ್ನಕೇನ್ರಿ ಸೌಕರ, ನಿಮ್ಮ ಮಕ್ಕಳಿಗೆ ಏನ್ರಿ ಒಂದ್ ಇಬ್ರು ಲಪುಟ್ರು ದಿನ ಕಾಡಿಸ್ತಾರೆ.
ಹಾ.
ನಿಮ್ಮ ಮಕ್ಳು ಹೇಳಿರ್ಬೇಕಲ್ಲ, ನಿಮ್ಗೆ ಹೇಳಿಲ್ಲ?
ನಮ್ಮ ಮಕ್ಕಳು ಹೇಳ್ಯಾರ, ಬರ್ಲಿ ಆ ಮಕ್ಕಳು.
ಹಾ, ಬರ್ಲಾಕೇನ್ರಿ?
ನೋಡ್ತೀನಿ ಅವ್ರಿಗೆ ಒಂದ್ ಕೈ. ಹಾ.
ನೋಡ್ರಿ ಆ ಮಕ್ಳಿಗೆ ಸದ್ಯ ಏನ್ರಿ ನಾವ್ ಮಾಡ್ಕೊಂಡ್ ಬರ್ತಾರ ನೋಡ್ರಿ ನಿಮ್ಮಲ್ಲಿ ಈಗ.
ಬರ್ಲಿ ಬರ್ಲಿ, ನೋಡೋಣ ಆ ಮಕ್ಕಳು.
ಏ ಫಿಟ್ಟಿಂಗ್ ಇಡ್ಲಾತನ ಮಗ. ಅಚ್ಚೇ ನಾಯಿ ಅಂತದ್ ಕಟ್ಟಾರ ಇಲ್ಲಿ.
ನಾಯಿ ನೋಡಿ ಭಾಳ ಬೆರಿಕೆ ಆಗಳ ಅಲತ್ತದ ಹಾಕಿ ನಾಯಿ ಹತ್ರ ಮಗ ಫಿಟ್ಟಿಂಗ್ ಹೆಂಗೆ ಇಡ್ಲತ್ತ ನೋಡೋದು.
ಹಾ ಹಾ, ಇದೇ ಇದೇ ನಾಯಿ ನೋಡೋದು. ಫಿಟ್ಟಿಂಗ್ ಇಡ್ಲಾತನ ಮಗ. ಆದ್ರ ಅನ್ಸೋದ್ ಬೇಡ ಅವನಿಗೆ. ನಾವ್ ಎಂತ ಲಪ್ಪನದಿ ಮೊದಲೇ.
ನಾ ಯಾಕೆ ಕಾಯಿಲಿ ಪಟ್ಟಿನೋ ಖಾಲಿ ಶೈಲಿ ಮಾಡತ್ ಹೇಳ್ತೀನಿ ನಾ.
ಬಾ ಹೋಗೋಣ, ನೀವ ಆರಾಮ್ಸ್ರಿ, ಬಾಳ ದೊಡ್ಡ ಸನ ಕೇಳ್ಬೇಕ ಅಲ್ಲಿ.
ಅಂಜ್ಲಾಕ ಯಾಕೆ ಹೋದ್ನಿ? ಹಾ ನೋಡಕತ್ತಲ್ಲ
ಹೋಗ್ತ ಬೆಂಟೆನ.
ನೋಡನ್ನಿ.
ನಮಸ್ಕಾರ ರೀ ಸಾವ್ಕಾರ.
ಏ ಯಾರು ಹೋದ್ರಿ ಮಕ್ಕಳು? ಏ ಕೈತಿಗ.
ಸಾವ್ಕಾರ, ನಾ ನಿಮ್ಗೆ ಏನ್ ಹೇಳ, ನಿಮ್ಮ ಮಕ್ಳು ಕಾಡ್ಸಾತೇಳಿ.
ಹಾ. ಹಾ.
ಆ ಲಪುಟ್ ಸುಮ್ಮ ಮಕ್ಳು ಇವರೇ ನೋಡ್ರಿ ಇಬ್ರು.
ಏ ಇದೇ ಮಕ್ಕಳ ನೀವ್ರು?
ಹಾ, ಇವರೇ ಲಪುಟ್ ಸುಮ್ಮ ಮಕ್ಳು ಇಬ್ರು.
ಏ ಹೇಳು, ಯಾರು ಹೋಲೆ ನೀ?
ಏ ಯಾರು?
ಯಾರ್ಯಾರು ಬರಾಕತ್ತಾರ?
ಏ ಯಾರು ಇವ್ರು?
ಏ ಏನ್ ಹೇಳಿ?
ಏ ಏನ್ ಹೇಳಿದೇನ ಅವ್ರಿಗೆ?
ನಾ ಏನಂದಿಲ್ಲಪ್ಪ.
ಏ ಏ ಸರಿ ಓ ಮಾರ, ಯಾರು ಸರಿ?
ಏ
ಓ ಮೇಡಮ್ ಅವ್ರ, ಮೇಡಮ್ ಅವ್ರ ಬರ್ರಿ, ಪಾಟ್ನಿ ಮಾಡಿ ಕಳ್ಸ್ಬೇಕ.
ಫೈಲ್ ಫೈಲ್ ಫೈಲ್.
ಏಯ್, ಆ ಹುಡುಗಿ ಅಪ್ಪದಿನ ಓ ಮಗನ.
ಏಯಪ್ಪ,
ಹುಡುಗಿ ಅಪ್ಪ ಮಂಪ ನನ್ನ ಮಗನ ಹೇಳ್ಬಾರ್ದು, ನನ್ನ ಹುಡುಗಿ ಅಪ್ಪ ಅದಾರ ಅಂತ ಹೇಳಿ. ಏ ಕುಂದ್ರಿ, ಇದು ಕರ್ಸ್ರಿ, ಪಾಟ್ನಿ ಕರ್ಸ್ರಿ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಏನು ನೀವು ಕುಂದ್ರಲತ್ತಿಲ್ಲ ಕುರ್ಚಿ ಮ್ಯಾಗ?
ಏ ನೀವು ನಮ್ಮಂಗ ಮಾಡ್ಕೊಳಕ್
ನಮ್ಮದು ಹಂಗ ಐತಿ ಹೇಳ್ರಿ, ಎಲ್ಲಿ ಹೋದಲ್ಲಿ ನೀವು?
ಸರ, ನಾನು ನಿಮ್ಗೆ ಹೇಳಿದ್ನಲ್ರಿ,
ಬಂದಿರತ್ ಮಾಡಿದ್ನಿ.
ಹಾ
ಏನೇ ನಾವು ಮಾಡ್ಕೊಂಡ್ ಬರ್ತಾರ ಅಂತೇಳಿ.
ಹಾ ಹಾ, ಇದೇ ಮಕ್ಕಳ ಚಡ್ಡಿ ಇಲ್ಲ
ಅದು ಫೈಲ್ ಸುಮ್ಮನೆ ನೆವಾರಿ ಆ ಕಾರ್ಸು ಸುಳ್ಳು ಮಕ್ಳು ಇದ್ರೆ ಇಬ್ರು.
ಏ ಸರಿ, ಏನ್ರಿ ಹೇಳ್ಕೊತೀನಿ.
ಇವ್ರಿಗೆ,
ಏ ಅಲ್ಲಿ ಕುಂದ್ರಿ ಕುಂದ್ರಿ, ಕರ್ಸ್ರಿ ಕರ್ಸ್ರಿ.
ಸರಿ, ನೀ ನಾ ಕುಂದ್ರಿ, ಕರ್ಸ್ರಿ.
ಉಟ್ಕೊಳಕ್ ಚಡ್ಡಿ ಇಲ್ಲ. ನಾನ್ ಕುರ್ಚಿ ಮ್ಯಾಗ ಕುಂದ್ರಲತ್ತೀರಿ.
ಇವರು ಭಾರಿ, ಇವರು ಭಾರಿ.
ನಾವು ನಿಮ್ಮಂಗ ಎಲ್ಲಿ, ನೀವು ನಮ್ಮಂಗ ಬಂದಿರಿ ಅನ್ನೋದು ಮಾಡಿದೀವಿ. ಕರ್ಸ್ರಿ ಕರ್ಸ್ರಿ.
ಏ ನೀವು ಮಾಡ್ಕೊಳಕ್ ಬಂದಿರ ಮೇಡಮ್ ಅವ್ರ.
ಏನು ಪಾತ ನಾ ಒದರ್ತೀನಿ ಬಿಡು.
ಓ ಮೇಡಮ್ ಅವ್ರ,
ಏ ಬಾರ್ ಇಲ್ಲಿ, ಒದರ್ತೀನಿ ಬಾ.
ಏ ಹೋಗ್ಲಿ, ಹೋಗಿ ಕರ್ಕೊಂಡ್ ಹೋಗ್.
ಪಾಟ್ನಿ ಕರಿ. ಏ ನಾ ಕರ್ಕೊಂಡ್ ಬರ್ತೀನಿ ಮೇಡಮ್ ಅವ್ರ.
ಏ ಲಾವಣ್ಯ ಬಾ ಬಾ. ಏ ನಿಂದ್ರು,
ಏ ನೀ ಹುಚ್ಚದನ್ರಿ, ನಾನೇ ಹೋಗ್ತೀನಿ ದಮ್ರಿ.
ಏ ನಿಂದ್ರಪ್ಪ, ನೀನು ಅಂಕ ಎತ್ತರ ನಿಂದ್ರಿ ನೀ. ಏ ಲತಾ, ಲಾವಣ್ಯ ಬರೀವ.
ಬಾರ, ಪಪ್ಪ ಕರ್ಯಾತನ.
ಬಂದ್ರು ಬಂದ್ರು.
ಇವ್ರು ಯಾರ ಬಂದಾರ ನೋಡ.
ಈ ಜಿಟ್ಟಿಗಳು ಇಬ್ರು ಯಾಕೆ ಬಂದಾರ?
ಲತಾ ಲಾವಣ್ಯ ಇವ್ರೇನ?
ಇವ್ರೇ ಅಪ್ಪ, ಇವ್ರೇ.
ನಾರೇ ನಾ ಇವ್ರಿಗೆ ಕಾಣಿಸ್ತೀನಿ.
ಏ ಸರಿ ಜಿಟ್ಟಿ.
ಏ ನೀ ಹೇಳ, ನೀ ಹೇಳ.
ಏ ನಾ ಹೇಳಲ್ಲಪ್ಪ, ನಾ ನೀನೇ ಹೇಳ, ನನಗೆ ಹಸಿ ಬರ್ತೈತಿ.
ಇವಾರಿ ಇವ್ರಿಗೆ ಕಾಣಿಸ್ತಾನ್ರಿ. ನಾ
ಯಪ್ಪ, ಇವ್ರ ಲಪಟಗಳಿಗೆ ನೀ ಬಿಟ್ಟ ತಿಳ್ಕೊ,
ಹಾ
ಊರಾಗೆಲ್ಲ ಹೆಸರು ಕೆಡಿಸ್ತಾರ ಇವ್ರು.
ನಮ್ಮಿಬ್ಬರದ ಹೆಸರು ಕೆಡಿಸ್ತಾರ.
ಜಗ್ಗಿ ಬಿಡ್ರಲ್ಲ ಮಕ್ಕಳಿಗೆ, ಜಗ್ಗಿ ಬಿಡ್ರಿ ಮಕ್ಕಳಿಗೆ.
ಬರಬ್ಬರಿ ಮಾಡಿ ಇವ್ರಿಗೆ. ನೀನೇ ಜಗ್ ಹೊಡಿ, ನಾ ಏನ್ ಮಾಡೋನ್ ಜಗ್ಗಿ?
ಯೋ ಮಕ್ಕಳ, ಯಾರು ಯಾರಿಗೆ ಬೇಕು ಮಕ್ಕಳ ಸಕ್ಕಿ ಬಂದಿರಿ? ಏ
ಓ ಹೊಡೆದ್ ಹೊಡಿತೀರಿ ಒಂದ್ ಸ್ವಲ್ಪ ಹೆಂಗಸ್ರ ಕೆರೆ.
ಇವ್ರ ಕೈಲಿ.
ಏ ಬಾರೋ.
ಯಪ್ಪ, ಇವನು ಕಾಡಿಸ್ತಾನ ಹೋಗಾಕ ಬರಾಗ, ಆದ್ರ ಇವ ಚಚ್ಮಾ ಹಾಕೊಂಡಿರ್ತಾನ.
ಹ್ಞೂ ಹಾ
ನನಗೇನ ಅನ್ಸಿಲ್ಲ, ಇವ್ನಿಗೇನ್ ಹೊಡೆಯದ್ ಬೇಡ, ನಾಯಿ ಚೂ ಬಿಡ ಅನ್ನತ್ತ ಇವ್ನಿಗ್.
ಅಟ್ಟೆ ಮಾಡಲ್ಲ, ಬರಬರಿನೇ ಅದನು.
ಇಲ್ರಿ ಸಾವ್ಕಾರ, ನಾ ಕಾಡಂಗಿಲ್ರಪ್ಪ, ನಮ್ಮ ನಾ ಕಾಡಂಗಿಲ್ರಪ್ಪ.
ಹಾ ಹಿಡಿ ಅವನಿಗೆ ನಾಯಿ ಚೂ ಬಿಡ ಅನ್ನತ್. ಬರ್ರೆ.
ನಡ್ರಿ ನಡ್ರಿ.